ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ದಿನ ನಾನು ಐವತ್ತು ವರ್ಷ ಆದಮೇಲೆ ನಾವು ಯಾವ ರೀತಿ ಬದುಕಬೇಕು ಅಂತಂದೇಳಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಐವತ್ತು ವರ್ಷ ಆದಮೇಲೆ ಆದಷ್ಟು ನಾವು ಎಷ್ಟು ಹುಷಾರಿರ್ತವೋ ಅಷ್ಟು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಕೆಲವೊಂದು ಸತಿ ಶುಗರು ಬಿ ಪಿ ಇರೋರು ಏನು ಮಾಡ್ತೀರಾ ಅಂತಂದರೆ, ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿ ಆಗಿರುತ್ತೆ, ಅವಾಗ ನೀವು ತರ್ಲಿಕ್ಕೆ ಹೇಳ್ತೀರ. ಅದನ್ನು ಬಿಡಿ, ಇನ್ನೂ ಒಂದು ವಾರ ಅಟ್ಲೀಸ್ಟ್ ಒಂದು ನಾಲ್ಕೈದು ದಿನ ಆಗುತ್ತೆ ಅನ್ನೋ ಅನ್ನುವಾಗನೇ ನೀವು ಟ್ಯಾಬ್ಲೆಟ್ಸು, ಶುಗರ್, ಬಿ ಪಿ ಟ್ಯಾಬ್ಲೆಟ್ಸ್ನ ತರಿಸಿಟ್ಕೊಳ್ರಿ. ಹಾಗೆ ನಿಮಗೆ ಏನು ವಸ್ತು ಬೇಕೋ ರಾತ್ರಿ ಮಲಗುವಾಗ ನೀರು ಮೇನ್ ಹತ್ರ ಒಂದು ಸಣ್ಣ ಬಾಟ್ಲೊಳಗಾಗಲಿ ಒಂದು ತಂಬಿಗೆ ಒಳಗಾಗಲಿ ನೀರು ಇಟ್ಕೊಳ್ರಿ. ನೀವೇನೇನು ಟ್ಯಾಬ್ಲೆಟ್ಸ್ ತೊಗೊತೀರಾ, ಆಮೇಲೆ ಕೆಲವರು ಮೆಂಥೋಪ್ಲಸ್ ಹಚ್ಕೊಳೋದು ರೂಢಿ ಇಟ್ಕೊಂಡ್ಬಿಟ್ಟಿರ್ತಾರೆ, ಆ ಮೆಂಥೋಪ್ಲಸ್ ಹತ್ರ ಇಟ್ಕೊಳ್ಳಿ. ನಿಮಗೇನಾದರೂ ಬಾತ್ರೂಮ್ಗೆ ಹೋಗೋ ಅಂಥ ಸಂದರ್ಭ ಬರ್ತಪ್ಪ ಅಂತಂತಂದರೆ ನಿಮಗೆ ಲೈಟ್ ಹಾಕ್ಕೊಂಡು ಹೋಗೋವಂಥ ಒಂದು ಕೆಪಾಸಿಟಿ ಇತ್ತು ಅಂತಂದರೆ ಎಲ್ಲ ಯಾರನ್ನಾದ್ರೂ ಎಬ್ಬಿಸಿ, ತೀರಾ ಐವತ್ತು ವರ್ಷ ಅಂದ್ರೇನು ಯಾರನ್ನಾದ್ರೂ ಎಬ್ಬಿಸಿ ಹೋಗೋವಷ್ಟು ಏನು ದೊಡ್ಡ ವಯಸ್ಸಲ್ಲ ಅದು ಸ್ನೇಹಿತರೆ. ಈಗ ನೋಡಿ ಎಪ್ಪತ್ತು ವರ್ಷ ಆದರೂ ದುಡಿತಾ ಇದ್ದಾರೆ ಮನೆಯಲ್ಲೇ ಬತ್ತಿ ಮಾಡಿಕೊಂಡು. ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನಾನು ಅದನ್ನು. ಅವ್ರ ಪಾಪ ಮಾತಾಡೋಕ್ಕೆ ಹಿಂದೆ ಮುಂದೆ ಮಾಡಿದ್ರು, ಅದಕ್ಕೋಸ್ಕರ ನಾನೇ ಮಾತಾಡಿ ಹಾಕಿದ್ದೀನಿ ಆ ವಿಡಿಯೋನ. ಐವತ್ತು ವರ್ಷ ಆದಮೇಲೆ ನಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನಾವು ತಗೋಬೇಕಾಗತ್ತೆ. ನಾವು ಹಿಂದೆ ಹೇಗೆ ಬಾಳಿದ್ವೋ ಅದೇ ರೀತಿ ಮುಂದೆ ಬಾಳ್ತೀವಿ ಅನ್ನೋದು ಸುಳ್ಳು. ಯಾಕಂದರೆ ಜನ್ರೇಷನ್ನು ಚೇಂಜ್ ಆಗ್ತಾ ಹೋಗುತ್ತಲ್ವ, ಆ ಜನ್ರೇಷನ್ಗೆ ನಾವು ಸಹ ಬದಲಾವಣೆ ತರಬೇಕಾಗತ್ತೆ. ನಮ್ಮದೇ ಜನ್ರೇಷನ್ ನಡೀಲಿ ಅಂತಂದೇಳಿ ತಪ್ಪಾಗುತ್ತದು. ಅವಾಗ ಏನಾಗುತ್ತೆ, ಮನೆಯಲ್ಲಿ ಸುಮ್ಮ ಸುಮ್ಮನೆ ಒಬ್ರಿಗೊಬ್ರಿಗೆ ಜಗಳ ಆಗುತ್ತೆ. ಈಗ ಅವ್ರಿಗೆ ನಾವು ಹೊಂದಬೇಕು ಫಸ್ಟು, ಅವರಿಗೆ ಈಗಿನ ಜನ್ರೇಷನ್ಗೆ ನಾವೇ ಹೊಂದ್ಕೋಬೇಕು ಆಟೋಮೆಟಿಕ್ಕಾಗಿ. ಆಮೇಲೆ ಅವರು ನಾವು ಹೇಳಿದ್ದನ್ನು ಕೇಳಲಿಕ್ಕೆ ಶುರು ಮಾಡ್ತಾರೆ. ನೋಡಿ ಸ್ನೇಹಿತರೆ, ಇನ್ನೊಂದು ಮಾತೇನಪ್ಪ ಅಂದರೆ, ನೋವು ಅಂತಕ್ಕದ್ದು ಸಂಸಾರದಲ್ಲಿ ಇರೋದೇ ಅದು. ಅಂತ ಸೀತಾಮಾತೆಗೂ ನೋವು ಬಂತು, ದ್ರೌಪದಿಗೂ ನೋವು ಬಂತು. ಅವರು ರಾಜಾದಿ ರಾಜರ ಸೊಸೆಂದ್ರು, ಹಾಗೇನೆ ರಾಜನ ಹೆಂಡತಿಯರು, ಆದ್ರೂ ಸತ್ಯ ಹರಿಶ್ಚಂದ್ರನಿಗೂ ನೋವು ಬಂತು. ಆ ಈ ನಮ್ಮ ಕೃಷ್ಣ ಪರಮಾತ್ಮನಿಗೂ ಸಹ ಒಂದೊಂದು ಪರೀಕ್ಷೆ ಒಡ್ತು ನೋವು. ಅದೇ ರೀತಿ ನೋಡಿ, ನಮ್ಮ ಮನುಷ್ಯಂದು ಏನು ದೊಡ್ಡದಲ್ಲ, ನೋವು ಇದ್ದೇ ಇರುತ್ತೆ. ನೋವಿನೇ ನೋವಿನಲ್ಲೇನೆ ನಾವು ಸಾಧನೆ ಮಾಡಬೇಕಾಗತ್ತೆ. ನೋವನ್ನು ನಾವು ಸೋಲು ಅಂದ್ಕೊಂಡು ಗೆಲುವಿನ ಕಡೆಗೆ ಹೆಜ್ಜೆ ಇಡಬೇಕಾಗತ್ತೆ. ನೋವು ನೋವು ಅನ್ಕೊಂಡು ಬರೀ ಅದನ್ನೇ ಮಾತಾಡಬಾರ್ದು. ಕೆಲವ್ರು ಬರ್ತಾರೆ, ಕೆಲವ್ರ ಮನೆಗೆ ಹೆಂಗ್ ಹೆಣ್ಮಕ್ಳು ಬರ್ತಾರೆ, ಬರೀ ಅದನ್ನೇ ಮಾತಾಡ್ತಿರ್ತಾರೆ. ನನ್ಗೆ ಹಂಗಾಯ್ತು, ನನಗೆ ಹಿಂಗಾಯ್ತು, ನನಗೆ ಸಾಲ ಆಯ್ತು. ಅವ್ರ ಪಾಡಿಗೆ ಅವ್ರು ಚೆನ್ನಾಗೇ ಇರ್ತಾರೆ. ಬಟ್ ನಮ್ಮಿದ್ರಿ ಬಂದಾಗ ಏನು ಹೇಳ್ತಾರೆ, ಅವ್ರ ಹತ್ರ ಅಷ್ಟು ದುಡ್ಡು ಇಸ್ಕೊಂಡು, ಇವ್ರ ಹತ್ರ ಇಷ್ಟು ದುಡ್ಡು ಇಸ್ಕೊಂಡು, ನಾನು ದುಡ್ದು ಇಷ್ಟು ದುಡ್ದೆ, ಅವ್ರಿಗೆ ಕೊಟ್ಟೆ, ಇವ್ರಿಗೆ ಕೊಟ್ಟೆ. ಆ ರೀತಿ ಆದವ್ರನ್ನ ದಯವಿಟ್ಟು ನೋಡಿ ಸೇರಿಸ್ಕೊಳಕ್ಕೆ ಹೋಗಬೇಡಿ. ಪದೇ ಪದೇ ಅದೇ ಮಾತು ಮನೇಲಿ ಆಟ ಆಡ್ಬ ಆಡಬಾರ್ದು.
ಯಾವಾಗಲೂ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಾಗತ್ತೆ, ಒಂದು ಒಳ್ಳೆ ಯೋಚನೆ ಮಾಡಬೇಕಾಗತ್ತೆ. ನಾವು ಬೇರೊಬ್ಬರಿಂದ ನಾವು ಸಫರ್ ಆಗಕ್ಕೆ ಹೋಗಬೇಡಿ. ಅವ್ರಿಗೆ ಮೊದಲೇ ಹೇಳ್ಬಿಡಿ, ನಿಮ್ಮ ಸಮಸ್ಯೆ ನಿಮಗದು ಏನೋ ಹೇಳ್ಕೊಳ್ಳಿ, ತೀರ ಡೈಲಿ ಅದೇ ಆಗಬಾರ್ದು. ಅವ್ರು ನಾವು ಹೇಳ್ದಂಗೆ ಕೇಳ್ತಿರಲ್ಲ, ನಾವು ಅಂತಂದೇಳಿ ನಾವು ಅಂತಂದೇಳಿ ಹೆಚ್ಚಿಂದಂತ ಅಲ್ಲ, ಅದು ನಾನು ಅನ್ನೋದು ಬಿಟ್ಟು ಅವ್ರು ನಾವು ಅನ್ನೋದಾದಾಗನೇ ಹೊಂದ್ಕೊಳಕ್ಕೆ ಸಾಧ್ಯ. ಅವ್ರು ನಾನು ಅನ್ನೋದು ಬಿಡೋದಿಲ್ಲ, ನಮ್ಮ ಹತ್ರ ಬಂದು ಹೇಳೋದನ್ನ ಬಿಡೋದಿಲ್ಲ. ಅದೇ ನಮ್ಮ ಕೈಲಿ ದುಡ್ಡು ನಿಲ್ದಂಗೆ ಆಗುತ್ತೆ. ಅವ್ರು ಪದೇ ಪದೇ ಹೇಳ್ತಾನೆ ಇರ್ತಾರೆ. ಇದು ಐವತ್ತು ವರ್ಷ ಆದಮೇಲೆ ನಾವೇನು ಮಾಡ್ತೀವಿ, ಕೆಲವೊಬ್ರನ್ನ ನಮ್ಮೋರು ಅಂದ್ಕೊಂಡು ಹೇಳಿ ಬಿಡ್ಕೊಂಡು ಅವ್ರ ಕಷ್ಟಕ್ಕೆ ನಾವು ಹೆಗ್ಲಾಗಿ ನಿಂದಿರ್ಬೋದು, ಏನೋ ಒಂದು ಒಳ್ಳೆ ಮಾತು ಹೇಳ್ಬೋದು ಅಂತಂದೇಳಿ. ಇದು ನಾನು ಸುಮಾರು ಕಂಡಂಥ ಸತ್ಯ ಇದು. ಅವ್ರ ಮನೆಗೆ ಹಂಗಾಗಿತ್ತಂತೆ, ಇವ್ರ ಮನೆಗೆ ಹಿಂಗಾಗಿತ್ತು ಅವ್ರು ಹೇಳ್ತಿರ್ತಾರೆ. ಅದೆಲ್ಲ ಕಟ್ಟುಕತೆ ಅಂತಲೇ ಅನ್ಕೊಂಬಿಡಿ. ಯಾಕಂದ್ರೆ ಅವ್ರು ಸಾಲ ಮಾಡಿರ್ತಾರೆ, ಸಾಲ ಮಾಡುವಾಗ ಖುಷಿಯಿಂದನೇ ಇರ್ತಾರೆ. ಸಾಲ ತೀರ್ಸ್ಬೇಕಾದ್ರೆ ಮಾತ್ರ ಈ ಥರ ಅಳುಮುಂಜೆ ಅಳುಮುಂಜೆ ಥರ ಮಾಡ್ಕೊಂಡು ಬರೋದವರು. ಅಂಥವ್ರು ಕೆಲವೊಬ್ಬ ಮಹಿಳೆಯರು ನೀವು ಆದಷ್ಟು ದೂರ ಇಟ್ಬಿಡಿ ನೋಡಿ. ಆಮೇಲೆ ಐವತ್ತು ವರ್ಷ ಆದಮೇಲೆ ನಮ್ಮಲ್ಲೇ ಸ್ವಲ್ಪ ಬದಲಾವಣೆ ಬೇಕು. ಬೆಳಗ್ಗೆ ಒಂದು ಸ್ವಲ್ಪ ಎದ್ದು ವಾಕ್ ಮಾಡೋದಾಗ್ಲಿ, ಇಲ್ಲ ವಾಕ್ ಮಾಡೋದು ಬೇಡವಾ, ನಿಂತು ಒಂದು ಅಟ್ಲೀಸ್ಟ್ ಒಂದು ಈ ರೀತಿ ಕೈ ಜೋಡಿಸಿ ಎದ್ದು ನಿಂತ್ಕೊಂಡು ನೂರು ಚಪ್ಪಾಳೆನಾದರೂ ತಟ್ಟಿ. ಅದನ್ನು ಯಾವ ರೀತಿ ತಟ್ಟಬೇಕು, ಈ ಥರ ಅಂಗೈ ಕೆಂಪು ಯಾವ ರೀತಿ ಆಗುತ್ತೆ ಅಂದ್ಕೊಂಡು ಹೇಳಿ ನಾನು ತೋರಿಸ್ತೀನಿ. ಇವತ್ತೇ ತೋರಿಸ್ಬೇಕು ಅಂದ್ಕೊಂಡೆ, ಫಸ್ಟ್ ಇದನ್ನು ವಿಡಿಯೋ ಮಾಡಿ ಆಮೇಲೆ ತೋರಿಸಿದ್ರಾತು ಅಂದ್ಕೊಂಡೆ. ಆಮೇಲೆ ಏನಾದರೂ ಬೇಕು ಅಂತಂದರೆ ನೀವು ಬಾಯಿ ಬಿಟ್ಟು ಕೇಳಬೇಕು. ಮಕ್ಕಳನ್ನಾಗಲಿ, ಮೊಮ್ಮಕ್ಕಳನ್ನಾಗಲಿ, ಸೊಸೆಂದರು, ಹೆಣ್ಮಕ್ಳು ಯಾರೇ ಇರಲಿ, ಮನೇಲಿ ಯಾರು ಇರ್ತಾರೋ, ನಿಮ್ಗೆ ಏನಾದರೂ ಬೇಕು ಅಂತಂದರೆ ಬಾಯಿ ಬಿಟ್ಟು ಕೇಳಿ. ಯಾಕಂದರೆ ನಿಮ್ಮ ಮನಸ್ಸಿನಲ್ಲೇ ಒಂದಿರುತ್ತೆ, ಅವ್ರ ಮನಸ್ಸಿನಲ್ಲೇ ಒಂದಿರುತ್ತೆ. ನಿಮ್ಮ ಮನಸ್ಸಿನ ಆಳವನ್ನು ಅವ್ರಿಗೆ ಅರಿಯೋದು ಅರಿತ್ಕೊಂಡು ಕೊಡ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಅದಿರುತ್ತೆ, ನಮ್ಮನ್ನು ಕೇಳಲಿಲ್ಲ, ನಮ್ಮನ್ನು ಮಾಡಲಿಲ್ಲ, ಅವೆಲ್ಲ ಏನು ಬೇಡ, ಏನಾಗಲ್ಲ. ಸ್ವಲ್ಪ ಸೋಲೋಣ, ಐವತ್ತು ವರ್ಷ ಆದಮೇಲೆ ಸೋಲು ಬರುತ್ತೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಸೋತು ನಮ್ಗೆ ಏನು ಬೇಕು ಅದನ್ನು ಕೇಳೋಣ. ನಿಮಗೆ ಟ್ಯಾಬ್ಲೆಟ್ಸ್ ಆಗಲಿ, ನಿಮ್ಮ ಒಂದು ಬಾಚಣಿಕೆ ಆಗಲಿ, ನಿಮ್ಮ ಒಂದು ಸೀರೆ ಆಗಲಿ, ಒಂದು ಬ್ಲೌಸ್ ಆಗಲಿ, ಒಂದು ಪೆಟಿಕೋಟ್ ಆಗಲಿ, ನೀವು ಅದು ಬಟ್ಟೆ ಅವ್ರು ಒಣ ಹಾಕಿದ ತಕ್ಷಣ ನೀಟಾಗಿ ತೊಗೊಂಬಂದು ನಿಮ್ಮ ಸುಪದ್ರಲ್ಲಿ ಇಟ್ಕೊಂಬಿಡಿ. ಬೆಳಗ್ಗೆ ಅವರೆಲ್ಲ ಹೊರಟಿರ್ತಾರೆ, ನನ್ನ ಸೀರೆ ಕೊಡು, ನನ್ನ ಪೆಟಿಕೋಟ್ ಕೊಡು, ನನ್ನ ಬ್ಲೌಸ್ ಕೊಡು, ಇವೆಲ್ಲ ಬೇಡ. ನಮ್ಗೆ ಏನು ಬೇಕೋ ಅದನ್ನು ಹಿಂದಿನ ದಿನವೇ ನಾವು ಅವ್ರ ಹತ್ರ ಕೇಳಿಸ್ಕೊಂಡ್ಬಿಡೋಣ. ಆಮೇಲೆ ಊಟದಲ್ಲೂ ಅಷ್ಟೇ, ಕೆಲವೊಂದನ್ನು ಈ ವಯಸ್ಸಾದ್ಮೇಲೆ ನಾವು ಎಷ್ಟು ಹುಷಾರಿದ್ರೂ ಸಾಲದು, ಸುಮ್ಮನೆ ಚೆನ್ನಾಗಿದೆ ಅಂದ್ಕೊಂಡೇಳಿ ತಿನ್ಕೊಂಡು ಆಸ್ಪತ್ರೆಗೆ ಓಡಾಡೋದು, ಗ್ಯಾಸ್ಟ್ರಿಕ್ ಆಗೋದು, ಅವು ಎಲ್ಲ ಸಮಸ್ಯೆ ಆಗ್ತವೆ. ಅದಕ್ಕೆ ಐವತ್ತು ವರ್ಷ ಆದಮೇಲೆ ಸ್ವಲ್ಪ ಲಿಮಿಟಲ್ಲಿ ನಿಮಗೆ ತಿನ್ನಬೇಕು ಅನ್ಸುತ್ತೆ, ಬಟ್ ಒಪ್ಕೊಳ್ಳೋಣ, ನಂದಾದರೂ ಅಷ್ಟೇ ನಿಮ್ದಾದರೂ ಅಷ್ಟೇ, ತಿನ್ನಬೇಕು ಅನ್ಸುತ್ತೆ, ಬಟ್ ಅದನ್ನೇ ತಿನ್ನೋದನ್ನೇ ಸಂತೋಷದಿಂದ ಕಡಿಮೆ ಪ್ರಮಾಣದಲ್ಲಿ ತಿನ್ನೋಣ, ಹೌದಾ? ಏನಾದರೂ ಎಣ್ಣೆ ತಿನ್ನಬೇಕು ಅನ್ಸುತ್ತೆ, ಏನಾದರೂ ಕರಿದು ತಿನ್ನಬೇಕು ಅನ್ಸುತ್ತೆ, ತಿನ್ನೋಣ, ಅದನ್ನು ಒಂದು ಲಿಮಿಟಲ್ಲಿ ತಿನ್ನೋಣ. ಹಾಗೆ ರೊಟ್ಟಿ ಆಗಲಿ ಚಪಾತಿ ಆಗಲಿ ನಿಮ್ಗೆ ಎಷ್ಟು ಬೇಕು ಅಷ್ಟನ್ನೇ ತಿನ್ನಿ. ತೀರಾ ಅಯ್ಯೋ ಹೊಟ್ಟೆ ಹಸಿವಾಗಿತ್ತು ತಿಂದುಬಿಟ್ಟೆ, ರಾತ್ರೆಲ್ಲ ನಿದ್ದೆ ಬರಲಿಲ್ಲಪ್ಪ ಅಂದ್ಕೊಳೋದು ಅವೆಲ್ಲ ಬೇಡ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ನನಗೆ ರಾತ್ರಿ ನಿದ್ದೆ ಬರಲಿಲ್ಲ ನಿದ್ದೆ ಬರಲಿಲ್ಲ ಅದನ್ನು ಯಾಕೆ ಅನ್ಬೇಕು ನೀವು? ಈ ದಿನ ನಮಗೆ ಒಂದು ರಾತ್ರಿ ಮಲಗುವಾಗ ಒಂದು ಪ್ರೇಯರ್ ಮಾಡ್ಕೊಳ್ಳಿ. ಈ ದಿನ ನನಗೆ ಕಣ್ತುಂಬ ನಿದ್ದೆ ಕೊಟ್ಟಿದ್ದಕ್ಕೆ ಭಗವಂತ ನನಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀನಿ ಅಂದ್ಕೊಂಡು ಹೇಳಿ ಒಂದು ಭಗವಂತನಿಗೆ ನೀವು ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ಆ ಸಮಸ್ಯೆಯಿಂದ ದೂರ ಆಗ್ತದೆ. ಆಮೇಲೆ ರಾತ್ರಿ ಮಲಗುವಾಗ ಏನಾದ್ರೂ ಕೆಟ್ಟ ಆಲೋಚನೆ, ಯಾರ ಬಗ್ಗೆನೂ ಏನೋ ಯೋಚನೆ ಮಾಡೋದು ಅವೆಲ್ಲ ಬೇಡ. ನಾವು ಹಾಗೆ ಮಾಡೋದು, ನಮ್ಮದು ಬಿಡ್ತೀವಿ, ಬೇರೊಬ್ರದ್ದು ಯೋಚನೆ ಮಾಡೋದು. ಯಾಕಂದ್ರೆ ಅವ್ರು ಬಂದು ಹೇಳಿರ್ತಾರಲ್ಲ ಆಲ್ರೆಡಿ. ಇಲ್ಲ ಧಾರಾವಾಹಿಯ ಬಗ್ಗೆ ಯೋಚನೆ ಮಾಡೋದು. ಕೆಲವ್ರು ಎಂತ್ರಕ್ಕೂ ಇದಾರ್ರಿ ವಯಸ್ಸಾದ, ನಾನು ನೋಡ್ತೀನಿ, ಯಾಕಂದ್ರೆ ನಮ್ಮದು ತುಂಬು ಕುಟುಂಬ, ನೋಡ್ತೀನಲ್ಲ, ಧಾರಾವಾಹಿ ಬಗ್ಗೆ ಚಿಂತೆ ಬೇಡ. ಬೆಳಗ್ಗೆ ಏನಾಗುತ್ತೆ, ಪಾಪ ಹಂಗಾಗ್ಬಾರ್ದಾಗಿತ್ತು, ಪಾಪ ಅದು ಒಂದು ಕಲೆ, ಅದು ಅದು ಒಂದು ಕಲೆ ನಮಗೆ ಆ ರೀತಿ ತೋರಿಸ್ತಿರ್ತಾರೆ ಅವರು. ಅದನ್ನ ಇವರು ಡಿಸೈಡ್ ಮಾಡೋದು, ಹಂಗಾಗ್ಬಾರ್ದಾಗಿತ್ತು ಹಿಂಗಾಗ್ಬಾರ್ದಾಗಿತ್ತು, ನಾವು ಏನು ಮಾತಾಡ್ತಾರೆ ಇವರು ಅನ್ಕೋಬೇಕು. ಅವ್ರು ಅಷ್ಟ್ರ ಮಟ್ಟಿಗೆ ಡೀಪಾಗಿ ಆಲೋಚನೆ ಮಾಡಿ ಮಾತಾಡ್ತಿರ್ತಾರೆ ಅವರು. ನೋಡಿ ಸ್ನೇಹಿತರೆ, ಇವೆಲ್ಲ ಒಂಥರ ಏನೋ ಒಂಥರ ನಗು ಬರುತ್ತಲ್ವ. ನೋಡಿ, ನಮ್ಮ ಮನೆ ಹತ್ರನೂ ಎಪ್ಪತ್ತು ವರ್ಷ ಆದವರಿದ್ದಾರೆ, ಎಂಬತ್ತು ವರ್ಷ ಆದವರಿದ್ದಾರೆ. ಅವರೆಲ್ಲ ಈಗಲೂ ಸಹ ದುಡಿತಾ ಇದ್ದಾರೆ. ಏನು ಕೆಲಸ ಇಲ್ಲ, ಯಪ್ಪ ಇಲ್ಲಪ್ಪ ನಮಗೆ ವಯಸ್ಸಾಯ್ತು, ಮನ್ ಕೈಲಿ ಮಾಡೋಕ್ಕಾಗಲ್ಲಪ್ಪ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ನಾವು ನಮ್ಮ ಪಾಡಿ ನಾವು ಮನೆಗೆ ಆರಾಮಿರ್ತೀವಿ, ಏನಾದರೂ ಈಗ ಕೆಲಸ ಮುಗೀತಾ ಅಷ್ಟು ಕೇಳಬೇಕು, ಸುಮ್ಮನೆ ಆಗಬೇಕು. ಇಲ್ಲ ನೀನು ಮಾಡ್ದ ಕೆಲಸನ ಏನು ನಿಮ್ಮ ಸೊಸೆ ಮಾಡಿಲ್ಲ, ಸೊಸೆ ಅಂದ್ರೆ ಮಾಡ್ತಾರೋ ನಾವು ಮಾಡ್ತಾವೋ, ಅಯ್ಯ ನೀನು ಯಾಕೆ ಮಾಡೋಕೆ ಹೋಗಿದ್ದಿ, ಸೊಸೆ ಇರ್ಲಲ್ಲ, ಇವೆಲ್ಲ ಹೇಳ್ಕೊಡೋದು ಹೇಳ್ಕೊಡೋದು ಅಂತಾರೋ ಅವ್ರ ಭಾಷೆನೇ ಅಂತದು ಒಂದು ಗೊತ್ತಿಲ್ಲ ನನಗೆ. ನಾನು ಹಿಂಗಾಗಿ ಹೆಚ್ಚಿನ ಜನ ಆ ಥರ ಏನಾದರೂ ಮಾತಾಡುವಾಗ ಏನು ಮಾಡ್ತೀನಿ, ಸುಮ್ಮನೆ ಆಗ್ಬಿಡ್ತೀನಿ, ಏನು ಕೇಳಲಿಕ್ಕೆ ಹೋಗೋದಿಲ್ಲ. ಆಮೇಲೆ ನಿಮ್ಮ ದುಡ್ಡನ್ನು ದಯವಿಟ್ಟು ಈ ರೀತಿ ತಪ್ಪಾಗಿ ತಿಳ್ಕೊಬೇಡಿ. ನಿಮ್ಮ ಹತ್ತಿರ ಇರುವ ದುಡ್ಡು ನಿಮ್ಮ ಹೆಸರಿಗೆ ಏನು ಇರುತ್ತೋ ಅದನ್ನು ನಿಮ್ಮ ಹೆಸರಿಗೆ ಇಟ್ಕೊಳ್ಳಿ. ಅದಕ್ಕೆ ನೀವು ಸತ್ ಕಾಲಕ್ಕೆ ಅದು ಮಕ್ಕಳಿಗೆ ಅದು, ಹೌದಾ? ಏ ಮಗ ನೋಡ್ಕೊಂತಾನೆ, ಸೊಸೆ ನೋಡ್ಕೊತಾಳೆ, ಅವ್ರು ನಮ್ಮವರೇ ನಮ್ಮವರೇ ಆದರೂ ನಿಮ್ಮ ಸುಪುತ್ರಕ್ಕೆ ಇರಲಿ. ಅವ್ರು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರೂ ನಾವು ನಮ್ಮ ಕೈಲಾಗಿದ್ದು ಕೊಡೋಣ, ನಮ್ಮ ಕೈಲಾಗಿದ್ದು ಮಾಡೋಣ. ನಮ್ಮ ಹತ್ರ ದುಡ್ಡಿದ್ದು ಅವ್ರಿಗೆ ಅನುಕೂಲಕ್ಕೆ ತಕ್ಕಂಗೆ ನಾವು ಏನಾದರೂ ತಂದು ಕೊಡೋದು ಮಾಡೋದು, ಮೊಮ್ಮಕ್ಳು ಕೊಡೋದು, ಇವನ್ನೆಲ್ಲ ಮಾಡೋಣ. ಯಾಕಂದರೆ ಈಗಿನ ಎಜುಕೇಷನು ತುಂಬ ಕಾಸ್ಟ್ಲಿ ಎಜುಕೇಷನ್ ಅಲ್ವಾ, ಅವ್ರಿಗೂ ತೊಂದರೆ ಇರುತ್ತೆ. ಕೈಲಾಗಿದ್ದಷ್ಟು ನಾವು ಸಹಾಯ ಮಾಡೋಣ. ಆಮೇಲೆ ಮಗ ಕೊಡಲಿಲ್ಲ, ಅಮ್ಮ ಕೊಡಲಿಲ್ಲ ಅಂತ ಅವನು, ಮಗ ಕೊಡಲಿಲ್ಲ ಅಂತ ನಾವು, ಇವೆಲ್ಲ ಪ್ರಾಬ್ಲಮ್ಮೇ ಬೇಡ. ನಿಮ್ಮದೇನಿದೆ ನಿಮ್ಮ ಸುಪುತ್ರಕ್ಕೆ ಇಟ್ಕೊಳ್ಳಿ. ಹಾಗೆ ಏನೋ ನೋಡ್ಬಿಡ್ತಾನೆ ಮಾಡಿಬಿಡ್ತಾನೆ ಅವೆಲ್ಲ ಬಿಟ್ಕೊಂಡು ನೀವು ಯಾವ ರೀತಿ ಆರೋಗ್ಯವಾಗಿರಬೇಕೋ ಫಸ್ಟ್ ಆರೋಗ್ಯ ನೋಡ್ಕೊಳ್ರಿ ನಿಮ್ಮದು. ನಿಮಗೆ ಏನೇನು ಬೇಕೋ ಅದನ್ನು ಮಾತ್ರ ತಿನ್ನಿ. ಆದಷ್ಟು ಮಸಾಲ ಪದಾರ್ಥದಿಂದ ದೂರ ಇರಿ. ಎಲ್ಲೋ ಏನೋ ಮದುವೆಗೆ ಹೋಗ್ತೀವಿ, ಎಲ್ಲೋ ಏನೋ ಊಟ ಮಾಡ್ತೀವಿ, ಅವೆಲ್ಲ ಏನು ಬೇಡ. ಹೋಗಿ ಬನ್ನಿ, ಎಲ್ಲದೂ ಮಾಡಿ. ಆದರೆ ಎಲ್ಲ ಹತ್ರನೂ ಹೋದ್ರೂ ಒಂದು ಲಿಮಿಟ್ ಇರಲಿ ಅಲ್ವಾ? ನಾನು ಇಷ್ಟು ಮಾತಾಡಿದ್ದು ಏನು ಅನ್ನಿಸ್ತೋ ಗೊತ್ತಿಲ್ಲ ನಿಮಗೆ. ಯಾಕಂದರೆ ಕೆಲವೊಂದು ಅನುಭವಗಳು ಏನಾಗ್ತವೆ ಅಂತಂದರೆ ದೊಡ್ಡ ಅನುಭವ ಆಗ್ಬಿಡುತ್ತದು.
ಏನಪ್ಪ ನಮ್ಮ ಹತ್ರ ಇರುತ್ತೆ, ಬಟ್ ಅದು ನಾವು ಏನು ಹೆಂಗೆ ಬೆಳಿಬೇಕು ಅಂತಂದರೆ, ನಾವು ಬೇರೆಯವರಿಗೆ ಕೊಡುವಷ್ಟು ಬೆಳೆದಿದ್ರೂ ಪರವಾಗಿಲ್ಲ, ಇರೋದ್ರಲ್ಲೇ ಹಂಚಿ ತಿನ್ನೋವಷ್ಟು ಮನಸ್ಸು ನಮ್ಮಲ್ಲಿತ್ತಪ್ಪ ಅಂತಂದರೆ ಸಾಕೆನ್ನುವಷ್ಟು ನಮಗೆ ಭಗವಂತ ಕೊಟ್ಟೇ ಕೊಡ್ತಾನೆ. ನೋಡೋಣ, ತೀರಾ ಕೊಟ್ಟೇ ಬೆಳಿಬೇಕಪ್ಪ ನಾವು, ಕೊಡುವಷ್ಟು ಬೆಳೆದಿದ್ರೆ ಪರವಾಗಿಲ್ಲ ನಮಗೇನು, ಇರೋದ್ರಲ್ಲೇ ಕುಂತು ತಿಂದು ನೆಮ್ಮದಿಯಿಂದ ಜೀವನ ಮಾಡ್ಬೇಕು ನಾವು ಅಲ್ವಾ? ನೆಮ್ಮದಿ ಬೇಕು. ಈಗ ಸೊಸೆ ಚಿಂತೆ ಮಾಡೋದು ಬೇಡ, ಮಗನ ಚಿಂತೆ ಮಾಡೋದು ಬೇಡ, ಮೊಮ್ಮಕ್ಳು ಚಿಂತೆನೇ ಮಾಡೋದು ಬೇಡ. ಅವ್ರ ಪಾಡಿಗೆ ಅವರು ಈಗಿನ ಜನ್ರೇಷನ್ಗೆ ತಕ್ಕಂತೆ ಇದ್ದೇ ಇರ್ತಾರೆ. ಅವರು ನಮಗೇನೋ ಬುದ್ಧಿವಂತರಿರ್ತಾರೆ, ನಾವು ಅವ್ರನ್ನ ತಿದ್ದಕ್ಕಾಗಲ್ಲ. ತಿದ್ದೋದನ್ನ ಮಕ್ಕಳು ಮೊಮ್ಮಕ್ಕಳು ಅಂತ ಹೇಳ್ತಾ ಇಲ್ಲ ನಾನು, ನೀವು ಬೇರೆಯವ್ರನ್ನಾದ್ರೂ ಅಷ್ಟೇ, ಯಾರೋ ಒಬ್ಬರು ಮನೆಗೆ ಬರ್ತಾರೆ, ತಿದ್ದುಬಿಡ್ಬೋದು ಅವ್ರನ್ನ, ಹೀಗಿರ್ರಿ ಹೀಗಿರ್ರಿ ಅವೆಲ್ಲ ಇಲ್ಲ ರೀ, ಯಾರು ತಿದ್ಕೊಳಕ್ಕೆ ಸಾಧ್ಯನೇ ಇಲ್ಲ ನೋಡಿ. ಇದನ್ನು ಮಾತ್ರ ಚೆನ್ನಾಗಿ ನೆನ್ಪಿಡ್ಕೊಳ್ಳಿ ಸ್ನೇಹಿತರೆ. ಇಷ್ಟು ಮಾತಾಡಿ ನನ್ನ ವಿಡಿಯೋ, ಇದು ಹೊಸ ಚಾನಲ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೀವು ಈ ವಿಡಿಯೋಗೆ ಸಹಕಾರ ಕೊಡಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ನೆಕ್ಸ್ಟ್ ನಾನು ಈ ಥರ ಚಪ್ಪಾಳೆ ಯಾವ ರೀತಿ ತಟ್ಟಬೇಕು, ಅದರಿಂದ ಏನಾಗುತ್ತೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಆಮೇಲೆ ಬರಿಗಾಲಲ್ಲಿ ನಾವು ಮ್ಯಾಟ್ ಮೇಲೆ ನಿಂತ್ಕೊಂಡು ಏನು ಮಾಡಬೇಕು, ಅಕ್ಯುಪಂಚರ್ ಅಂತ ತೋರಿಸ್ತಾರಲ್ಲ, ಅದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ. ಕೆಲವೊಂದು ಆರೋಗ್ಯವಾಗಿ ಇರೋದನ್ನು ಹೇಳ್ತೀನಿ. ಹಾಗೆ ನೆಕ್ಸ್ಟು ಮದುವೆ ಮನೆಯಲ್ಲಿ ಹೋ ಇನ್ನು ಮದುವೆ ಶುರು, ಇನ್ನು ಮದುವೆ ಹೋಗಬೇಕಾದ್ರೆ ನಾವು ಏನೇನು ತೊಗೊಂಡು ಹೋಗಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಹಾಗೆ ನೋಡಿ, ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಹೊಸ ಚಾನಲ್ ಬೆಳೀಲಿ.